ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಸೊ ಬ್ರೀಫಾಗಿ ಎಲ್ಲವನ್ನ ಹೇಳ್ಬಿಡ್ತೀನಿ ನಿಮಗೆ. ನೋಡಿ, ಮೊದಲನೇ ಪ್ಯಾರಾಗ್ರಾಫ್ ಹೇಳ್ತಾರೆ, ಇಂಟರ್ನಲ್ ರಿಸರ್ವೇಷನ್ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಹಂಚಿಕೆ ಮಧ್ಯಂತರ ವರದಿಯನ್ನು ಸಲ್ಲಿಸಿದಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವಿಚಾರಣಾ ಆಯೋಗ ಅಂತ ಇದೆ. ಸೊ ನಿನ್ನೆನೇ ಒಂದು ಸಭೆಯಾಗಿತ್ತು, ಅದರಲ್ಲಿ ಫಸ್ಟ್ ಮಧ್ಯಂತರ ವರದಿ ಕೊಡಿ, ಅದಾದ ನಂತರದ ವಿತಿನ್ 1 ಮಂತ್ ಒಳಗಡೆ ಪೂರ್ಣ ಪ್ರಮಾಣದಲ್ಲಿ ಅದರ ಇಡೀ ವರದಿಯನ್ನ ನೀವು ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ರು. ಈಗ ಮಧ್ಯಂತರ ವರದಿ ಸಬ್ಮಿಟ್ ಆಗಿದೆ. ಸೊ ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ನ್ಯಾಯಮೂರ್ತಿಯಾದಂಥ ಈ ನಾಗಮೋಹನ್ ದಾಸ್ ಅವರು ನೇರವಾಗಿ ಅವ್ರು ಏನು ಹೇಳಿದ್ರೆ ಅದನ್ನ ಅಪ್ಡೇಟ್ ಮಾಡ್ತೀನಿ ನಾನು. ಫಸ್ಟ್ ಇವಾಗ ಮಧ್ಯಂತರ ವರದಿಗೆ ಸಂಬಂಧಪಟ್ಟ ಹಾಗೆ ಇಂಟರ್ನಲ್ ರಿಸರ್ವೇಷನ್ಸ್ ಏನಿದೆ ಅಂತ ಮಾಹಿತಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿ ಹೇಳ್ಬಿಡ್ತೀನಿ ನಾನು. ನೋಡಿ, ಇಲ್ಲಿಂದ ಆರಂಭ ಮಾಡೋಣ. ಈಗ ಪರಿಶಿಷ್ಟ ಜಾತಿಯ ಉಪಜಾತಿಗಳಲ್ಲಿ ಒಳ ಮೀಸಲಾತಿ ಹಂಚಿಕೆ ಮಾಡುವ ಸಂಬಂಧ ರಾಜ್ಯ ಸರ್ಕಾರ ನೇಮಿಸಿರ್ತಕ್ಕಂಥ ನಿವೃತ್ತ ನ್ಯಾಯಮೂರ್ತಿ HN Nagamohan Das ನೇತೃತ್ವದ ಏಕಸದಸ್ಯ ವಿಚಾರಣಾ ಆಯೋಗ ಗುರುವಾರ ಅಂದ್ರೆ ಇವತ್ತು ಮಾರ್ಚ್ 27 ತನ್ನ ಮಧ್ಯಂತರ ವರದಿಯನ್ನು ಸಲ್ಲಿಸಿತ್ತು. ಆಸ್ ಪರ್ ಏನು ಒಂದು ಕಮಿಟಿ ಮಾಡಿದ್ರು ಮಧ್ಯಂತರ ವರದಿಯನ್ನು ಕೊಡಿ ಅಂತ. ಸೊ ಈಗ ಫೈನಲಿ ಅವರು ನಿವೃತ್ತ ನ್ಯಾಯಮೂರ್ತಿಗಳು ಆ ವರದಿಯನ್ನು ಕೊಟ್ಟಿದ್ದಾರೆ ಈಗ. ಸೊ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಿವೃತ್ತ ನ್ಯಾಯಮೂರ್ತಿ HN Nagamohan Das ಅವರು ಹಲವು ಶಿಫಾರಸುಗಳನ್ನು ಒಳಗೊಂಡ ಮಧ್ಯಂತರ ವರದಿಯನ್ನು ಸಲ್ಲಿಸಿದರು. ಸೊ ಆ ವರದಿಯಲ್ಲಿ ಹಲವಾರು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಶಿಫಾರಸುಗಳಿರೋದಂತೂ ಅದು ಖಂಡಿತವಾಗ್ಲೂ ಅದು ಒಂದಷ್ಟು ಪಾಯಿಂಟ್ಸ್ ಅವರು ಕೋಟ್ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ ಈಗ ಆ ವರದಿಯಲ್ಲಿ. ನೋಡಿ ಇಲ್ಲಿ ಹೇಳ್ತಾರೆ. ಸೊ ಮುಂದುವರೆದಂತೆ ವರದಿ ಸಲ್ಲಿಕೆ ನಂತರ ಮಾತನಾಡಿದಂತ ನಿವೃತ್ತ ನ್ಯಾಯಮೂರ್ತಿ HN Nagamohan Das ಅವರು 2 ತಿಂಗಳಿಂದ ವಿವಿಧ ಅಂಶಗಳನ್ನು ಅಧ್ಯಯನ ನಡೆಸಿ ಸುಮಾರು 104 ಪುಟಗಳ ವರದಿ ನೀಡಿದ್ದೇವೆ. ಸೊ ಯಾಕೆ ತುಂಬಾ ಜನ ಡಿಲೇ ಆಯ್ತು ಡಿಲೇ ಆಯ್ತು ಅಂತ ಕೇಳ್ತಾ ಇದ್ರು, ಬಟ್ ಈಗ ಅವರೇ ಹೇಳ್ತಾ ಇದ್ದಾರೆ, ಅವ್ರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಪ್ರಕಾರನೇ ನಿಮಗೆ ಮಾಹಿತಿ ಕೊಡೋದಾದ್ರೆ, ಸೊ ಲಾಸ್ಟ್ 2 ಮಂತ್ಸ್ ಇಂದ ಸ್ಟಡಿ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಟೈಮನ್ನು ಸ್ಪೆಂಡ್ ಮಾಡಿದ್ದಾರೆ ಅವರು. ಸುಮಾರು 104 ಪುಟಗಳ ವರದಿಯನ್ನ ನಾವು ಪ್ರಿಪೇರ್ ಮಾಡಿಕೊಟ್ಟಿದ್ದೀವಿ. ಸೊ ರಾಜ್ಯ ಸರ್ಕಾರ ಮಧ್ಯಂತರ ವರದಿ ಕೇಳಿರಲಿಲ್ಲ, ಆದರೂ ಕೆಲ ಶಿಫಾರಸುಗಳನ್ನ ಮಾಡಿ ಮಧ್ಯಂತರ ವರದಿನ ನೀಡಿದ್ದೇವೆ. ಸೊ ಯಾಕೆ ಕೇಳಿದ್ರು ನಿನ್ನೆ ಸಭೆ ಮಾಡಿದಾಗ ಅಂತಂದ್ರೆ, ಇದು ಸಾಕಷ್ಟು ಡಿಲೇ ಆಗ್ತಾ ಇದೆ, ನೇಮಕಾತಿ ಪ್ರಕ್ರಿಯೆಗಳು ಡಿಲೇ ಆಗ್ತಾ ಇದೆ. ಹೀಗೆಲ್ಲ ಆದ್ರೆ ಏಜ್ ಹೋಗ್ತಾ ಇರುತ್ತೆ, ಎಕ್ಸಾಮ್ ಆಸ್ಪಿರೆಂಟ್ಸ್ ಅಂತೂ ಪಾಪ ಎಕ್ಸಾಮ್ ಬರಲಿಕ್ಕೆ ಸಾಧ್ಯ ಆಗಲ್ಲ. ಇವೆಲ್ಲದರ ಹಿನ್ನೆಲೆಯಲ್ಲಿ ಬೇಗ ಅದನ್ನ ಪ್ರಿಪೇರ್ ಮಾಡಿಕೊಡಿ ಅಂತ ಒಂದಷ್ಟು ಈ ಒತ್ತಾಯಗಳು ಜಾಸ್ತಿ ಆಗಿತ್ತು. ಹಾಗಾಗಿ ಇವತ್ತು ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಸೊ ಆದರೂ ಕೆಲ ಶಿಫಾರಸುಗಳನ್ನು ಮಾಡಿ ಮಧ್ಯಂತರ ವರದಿಯನ್ನು ನಾವು ಕೊಟ್ಟಿದ್ದೀವಿ, ಸರ್ಕಾರ ಯಾವ ತೀರ್ಮಾನ ತೆಗೆದುಕೊಳ್ಳಲಿದೆಯೋ ನೋಡೋಣ ಅಂತ ಅವ್ರು ಹೇಳಿದ್ದಾರೆ ಈಗ. ಸೊ ಈಗ ಇವರು ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ, ಇದಾದ ನಂತರದಲ್ಲಿ ಪೂರ್ಣ ಪ್ರಮಾಣದ ವರದಿಯನ್ನು ಕೊಟ್ಟಿದ್ದಾರೆ. ಈಗ ಗೌರ್ಮೆಂಟ್ ಈ ಮಧ್ಯಂತರ ವರದಿಯ ಶಿಫಾರಸುಗಳನ್ನು ರೆಫರ್ ಮಾಡಿ ಯಾವ ಡಿಸಿಷನ್ಗೆ ಬರುತ್ತೆ ಅಂತ ಕಾದ್ ನೋಡ್ಬೇಕೀಗ. ಸೊ ಇನ್ನೊಂದಷ್ಟು ಮಾಹಿತಿ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗಬಾರ್ದು, ಇಂಜಸ್ಟಿಸ್ ಅಂತೂ ಆಗಲೇಬಾರ್ದು, ಅವರಿಗೆ ಶಾಶ್ವತವಾದಂಥ ಪರಿಹಾರವನ್ನು ಪ್ರೊವೈಡ್ ಮಾಡಬೇಕಾಗಿದೆ. ಹಾಗಾಗಿ ಈ ಬಗ್ಗೆ ಸರ್ಕಾರವೇ ಒಂದು ಡಿಸಿಷನ್ಗೆ ಬರಬೇಕು ಅಂತ ಹೇಳಿದ್ದಾರೆ. ಸೊ ನಾವೇನು ಈಗ ವರದಿಯನ್ನು ಕೊಟ್ಟಿದ್ದೀವಿ ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟ ಹಾಗೆ, ಸೊ ಆ ವರದಿ ಬಗ್ಗೆ ಸರ್ಕಾರ ಏನೂ ಉತ್ತರ ಇನ್ನೂ ನೀಡಿಲ್ಲ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ನೇಮಕಾತಿ ಬಗ್ಗೆ ಯಾವುದೇ ಸಲಹೆ ನೀಡಿಲ್ಲ ಎಂದು ಮಾಹಿತಿಯನ್ನ ಇವರು ಕೊಟ್ಟಿದ್ದಾರೆ ಈಗ. ಸೊ ಇವತ್ತು ಕೊಟ್ಟಿರೋದ್ರಿಂದ, ಹ್ಯಾಂಡ್ ಓವರ್ ಮಾಡೋದ್ರಿಂದ ಅದು ನೋಡಬೇಕು ಯಾವಾಗ ಆನ್ಸರ್ಸ್ ಮಾಡುತ್ತೆ ಸ್ಟೇಟ್ ಗೌರ್ಮೆಂಟ್ ಅಂತ ಕಾದ್ ನೋಡ್ಬೇಕು ಅದನ್ನ. ನೋಡಿ, ಇಲ್ಲಿ ಹೇಳ್ತಾರೆ ಈಗ. ಸೊ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ಉಪಜಾತಿಗಳಿಗೆ ಪ್ರಾತಿನಿಧ್ಯತೆ ಕಲ್ಪಿಸುವ ಕುರಿತು ಪ್ರಾಯೋಗಿಕ ಅಂಕಿಅಂಶ, that is empirical data ಅಂತಾರೆ. ಸೊ ಎಂಪರಿಕಲ್ ಡೇಟಾ ಅಂದ್ರೆ it's a basing statistics ಅಂತ, ಅದು ಪ್ರಾಯೋಗಿಕವಾದ ಅಂಕಿಅಂಶಗಳು. ಅದನ್ನು ಪಡ್ಕೊಂಡು ಒಳ ಮೀಸಲಾತಿ ಜಾರಿಗೆ ಸೂಕ್ತ ಶಿಫಾರಸು ಮಾಡುವಂತೆ 2024 ನವೆಂಬರ್ 14ರಂದೇ ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ಒಂದು ಆಯೋಗ ರಚನೆ ಮಾಡಿತ್ತು. ಸೊ ಅದು ಆಕ್ಚುಲಿ ಲಾಸ್ಟ್ ಇಯರ್ ಅಲ್ಲೇ ಮಾಡಿದ್ರು ಅದನ್ನ. ನೋಡಿ, ಮುಂದುವರೆದಂತೆ ಹೇಳ್ತಾರೆ, ಸರ್ಕಾರದ ಬಳಿ ಲಭ್ಯ ಇರತಕ್ಕಂಥ ದತ್ತಾಂಶ ಮತ್ತು 2011ರ ಜನಗಣತಿ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳಲ್ಲಿ ವೈಜ್ಞಾನಿಕ ಮತ್ತು ತರ್ಕಬದ್ಧ ಒಳ ಮೀಸಲಾತಿ ನೀಡತಕ್ಕಂಥ ಬಗ್ಗೆ ಆಯೋಗವನ್ನ ಪರಿಶೀಲನೆ ನಡೆಸಿದ್ದೇವೆ ಅಂತ ಅವರು ಹೇಳ್ತಾ ಇದ್ದಾರೆ ಈಗ. ಅಂದ್ರೆ 2011ರ ಜನಗಣತಿಯ ಒಂದು ಆಧಾರದ ಮೇಲೆ ಅಲ್ಲಿ ಆ ಜಾತಿಗಳಲ್ಲಿ ಸೊ ಯಾವೆಲ್ಲ ಕೆಲವೊಂದು ಸೈಂಟಿಫಿಕ್ ಮತ್ತೆ ಸೊ ಲಾಜಿಕಲಿ ಒಳ ಮೀಸಲಾತಿ ನೀಡತಕ್ಕಂಥ ಬಗ್ಗೆ ಆ ಆಯೋಗ ಒಂದು ಪರಿಶೀಲನೆಯನ್ನು ನಡೆಸಿತ್ತು ಅವಾಗಲೇ ಇವ್ರನ್ನ ಒಂದು ಆಯೋಗ ರಚನೆ ಮಾಡಿದಾಗ ಇವರ ಒಂದು ಸಮ್ಮುಖದಲ್ಲಿ. ಸೊ ಮುಂದುವರೆದಂತೆ ಹೇಳ್ತಾರೆ, ಉದ್ಯೋಗ ಮತ್ತು ಶಿಕ್ಷಣದಲ್ಲಿ, that is very important, ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಪರಿಶಿಷ್ಟ ಜಾತಿಯ ಉಪಜಾತಿಗಳಲ್ಲಿ ಅತಿ ಹಿಂದುಳಿದವರನ್ನು ಗುರುತಿಸಿ ದತ್ತಾಂಶ ಸಂಗ್ರಹಿಸಿದೆ ಎಂದು ಮೂಲಗಳು ತಿಳಿಸಿವೆ. ನೋಡಿ, ಅದರಲ್ಲೂ ಬಹಳ ವಿಶೇಷವಾಗಿ ಒಂದು ಕೋಟ್ ಮಾಡಿದ್ದಾರೆ ಈಗ. ಸೊ ಜಾಬ್ ಮತ್ತೆ ಎಜುಕೇಶನ್ ನಲ್ಲಿ ಅಥವಾ ಎಂಪ್ಲಾಯ್ಮೆಂಟ್ ಮತ್ತೆ ಎಜುಕೇಶನ್ ನಲ್ಲಿ ಪರಿಶಿಷ್ಟ ಜಾತಿಯ ಉಪಜಾತಿಗಳಲ್ಲಿ, ಅರ್ಥ ಮಾಡ್ಕೊಳ್ಳಿ, ಪರಿಶಿಷ್ಟ ಜಾತಿಯ ಉಪಜಾತಿಗಳಲ್ಲಿ ಅತಿ ಹಿಂದುಳಿದವರನ್ನ, ಅದರಲ್ಲೂ ಕೂಡ ಅತಿ ಹಿಂದುಳಿದವರನ್ನ ಗುರುತಿಸಿ ದತ್ತಾಂಶವನ್ನ ಅದ್ರ ಬಗ್ಗೆ ಒಂದು ಎಂಪರಿಕಲ್ ಡೇಟಾವನ್ನು ಕಲೆಕ್ಟ್ ಮಾಡಿ ನಾವು ಸಂಗ್ರಹ ಮಾಡಿದೀವಿ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಇನ್ನು ಕೊನೆಯದಾಗಿ ಹೇಳ್ತಾರೆ ಇಲ್ಲಿ, ಸುಪ್ರೀಂ ಕೋರ್ಟ್ ಆದೇಶದಂತೆ, ಇದ್ರ ಬಗ್ಗೆನೂ ಕೂಡ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. As per Supreme Court directions ಏನಿದೆ ಅದರ ಪ್ರಕಾರ ಮಾಡಬೇಕು ಅಂತ. ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿಗೂ ಮುನ್ನ ಮೀಸಲಾತಿ ಪ್ರಮಾಣ ನಿಗದಿಪಡಿಸಿರ್ತಕ್ಕಂಥ ಬಗ್ಗೆ ಪರಿಶೀಲನೆ ನಡೆಸಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಎಂಬ ಹೆಸರಷ್ಟೇ ರಾಜ್ಯದ ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿದೆ. ಈ ಮೂರು ನೇಮ್ ಇರುವಂತದ್ದು. ಮೊದಲನೇದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಇನ್ನೊಂದು ಆದಿ ಆಂಧ್ರ ಎಂಬ ಹೆಸರಷ್ಟೇ ರಾಜ್ಯದ ಪರಿಶಿಷ್ಟ ಜಾತಿಗಳ ಒಂದು ಲಿಸ್ಟಲ್ಲಿ ಇದೆ ಅಂತ ಹೇಳ್ತಾರೆ. ಈ ಮೂರು ಹೆಸರುಗಳ ಅಡಿ ಇರತಕ್ಕಂಥ ಉಪಜಾತಿಗಳ ಹೆಸರು ಮತ್ತು ಅವುಗಳ ಜನಸಂಖ್ಯೆಯ ದತ್ತಾಂಶಗಳನ್ನ ನಾವೀಗಾಗಲೇ ಸ್ಟೋರ್ ಮಾಡಿದೀವಿ. ಅದಾದ್ಮೇಲೆ ಅಂತಿಮ ವರದಿ ಸಲ್ಲಿಸುವವರೆಗೂ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಶಿಫಾರಸಿನಲ್ಲಿ ತಿಳಿಸಿದೆ ಅಂತ ಹೇಳಿದ್ದಾರೆ. ಈಗ ಆಲ್ಮೋಸ್ಟ್ ಏನು ಒಂದು ಮಧ್ಯಂತರ ವರದಿಯನ್ನ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸೊ ಅದರಲ್ಲಿ ನಾವು ನೆಕ್ಸ್ಟ್ ಪೂರ್ಣ ಪ್ರಮಾಣದ ವರದಿಯನ್ನು ನಿಮಗೆ ಕೊಡೋ ತನಕ ಒಂದಷ್ಟು ಯಾವ್ಯಾವ ಅಂಶಗಳನ್ನ ನೀವು ಫಾಲೋ ಅಪ್ ಮಾಡಬೇಕು, ಅನುಸರಿಸಬೇಕು ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಇರ್ತಕ್ಕಂಥ ಶಿಫಾರಸಲ್ಲಿ ಎಲ್ಲವನ್ನ ಮೆನ್ಷನ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ವರದಿಯನ್ನ ಕೊಡಬೇಕಾದಂಥ ಸಂದರ್ಭದಲ್ಲಿ ಯಾರ್ಯಾರು ಇದ್ರು ಅಂತ, ಎಚ್ ಸಿ ಮಹದೇವಪ್ಪನವರು ಇದ್ರು, ಮುನಿಯಪ್ಪ, ಸೊ ಎಚ್ ಆಂಜನೇಯ, ಮುಖ್ಯ ಕಾರ್ಯದರ್ಶಿ ಆದಂಥ ಶಾಲಿನಿ ರಜನೀಶ್ ಇವರೆಲ್ಲರೂ ಇದ್ರು ಅಲ್ಲಿ. ಅಂದ್ರೆ ಅದೇ ಈ ಮಧ್ಯಂತರ ವರದಿಯನ್ನು ಸಲ್ಲಿಸಬೇಕಾದ್ರೆ. ಸೊ ನಾನು ಕೂಡ ಕಾಯ್ತಾ ಇದೀವಿ. ಇವತ್ತು ಮಧ್ಯಂತರ ವರದಿಯನ್ನು ಸಬ್ಮಿಟ್ ಮಾಡಿದ ತಕ್ಷಣ ಅವರು ನಾಗಮೋಹನ್ ದಾಸ್ ಅವರು ನಿವೃತ್ತ ನ್ಯಾಯಮೂರ್ತಿಗಳು, ಅದಕ್ಕೆ ಸಂಬಂಧಪಟ್ಟಾಗಿ ಒಂದು ವಿಡಿಯೋ ಮಾಡೋಣ ಅಂತ. ಸೊ ಅಪ್ಡೇಟ್ ಸಿಕ್ಕಿದೆ, ಈಗ ವಿಡಿಯೋ ಮಾಡಿದ್ದೀನಿ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಾಗ ಏನೇ ಅಪ್ಡೇಟ್ಸ್ ಬಂದರೂ ನಮ್ಮ ಕಡೆಯಿಂದ ನಿಮಗೆ ಮಾಹಿತಿ ಅಂತೂ ನಿರಂತರವಾಗಿ ಬರ್ತಾ ಇರುತ್ತೆ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.